ಏನಾದ್ರೂ ಇರ್ಲಿ, ಇನ್ನು ಮುಂದೆ ಹೀಗೆ ಇದೇ ರೀತಿ ಎಲ್ಲ ಸಿಗ್ತಾ ಇರುವ.
ಹಾಗಾದ್ರೆ ಚಿಕ್ಕಮಂಗ್ಳೂರಿಗೆ ಹೋಗುವ ನಾವು.
ಚಿಕ್ಕಮಗಳೂರು ಎಷ್ಟು ಸಲ ಬ್ರೋ? ನೆಕ್ಸ್ಟ್ ನಾವು ಒಂದು ಚೇಂಜಸ್ ಮಾಡುವ, ಮಡಿಕೇರಿ.
ಎಲ್ಲಿಯಾದರೂ ಊಟದ ವ್ಯವಸ್ಥೆ ನಂದು.
ಸುದರ್ಶನ್ ಬಂದಿದ್ರಲ್ಲ, ಎಲ್ಲಿದ್ದಾರೆ ಅವರು?
ಬಂದಿದ್ರಲ್ಲ, ನೋಡ್ಕೊಂಡ್ ಬರ್ತೇನೆ.
ಎಲ್ಲಿ ಎಲ್ಲಿ ಹೋದ್ರು ಮಾರ್ರೆ? ಈಗ ತಾನೇ ಇದ್ರಲ್ಲ ಇಲ್ಲಿವರೆಗೆ, ಎಲ್ಲಿ ಹೋದ್ರು ಅವರು?
ಬ್ರೋ, ಒಂದು ಪ್ರಾಬ್ಲಮ್ ಆಗಿದೆ.
ಏನ್ ಪ್ರಾಬ್ಲಮ್ ಆಗಿದೆ?
ಆಗ ನಮ್ಮ ಜೊತೆ ಇದ್ರಲ್ಲ, ಏನಾಯ್ತು?
ಏನಾದದ್ದಂತೆ ಗೊತ್ತಿಲ್ಲ.
ಯಾರೋ ನಮ್ಮವರೇ ಮಾಡಿರ್ಬೇಕು. ಫಸ್ಟ್ ನೋಡಿದ್ದು ನಾನೇ ಮಾರ್ರೆ, ನನಗೆ ಸಮಸ್ಯೆ ಆಗ್ತದೆ.
ಅಲ್ಲ ಮಾರ್ರೆ, ಪೊಲೀಸ್ ಕಂಪ್ಲೇಂಟ್ ಆಗ್ಲಿಕ್ಕಿಲ್ಲಲ್ಲ.
ಅದು ನಮ್ಮಲ್ಲೇ ಯಾರೋ ಮಾಡ್ಕೊಂಡಿರೋದು, ನಮ್ಮ ನಮ್ಮಲ್ಲೇ ಸಾಲ್ವ್ ಮಾಡ್ಕೊಳ್ಳೋದು ಒಳ್ಳೇದು.
ಅಷ್ಟೊತ್ತವರೆಗೂ ನಮ್ಮ ಜೊತೆಲಿ ಇದ್ದವರು, ಇದು ಈಗ ಹೇಗೆ ಸಾಧ್ಯ?
ಯಾರಾದರೂ ಆ ಮಾಡಿದ್ರೆ ಒಪ್ಕೊಳ್ಳಿ, ಇಲ್ಲಾಂದ್ರೆ ನಾವು ಸ್ಟೇಷನ್ಗೆ ಹೋಗ್ಬೇಕಾಗ್ಬೋದು. ಇದರಿಂದ ಎಲ್ಲ ಅನುಭವಿಸ್ತಿದ್ದಾರೆ. ಈಗ ನಾನೇನಾದರೂ ಮಾಡಿ ಸಾಲ್ವ್ ಮಾಡಬೇಕು, ಇಲ್ಲಾಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ.
ನಿಂಗೇನೆ ಅವನ ಮೇಲೆ ದ್ವೇಷ ಇದ್ದದ್ದು, ನೀನೇ ಏನಾದರೂ ಮಾಡಿರಬೇಕು. ನಾವೊಂದು ಗೆಟ್ ಟುಗೆದರ್ ಮಾಡೋಣ.
ಯಾರನ್ನೆಲ್ಲ ಕರೆಯೋದು? ಕರೆಯುವ ಮತ್ತೆ ಧೀರಜ್ ಇದ್ದಾರೆ.
ಮತ್ತೆ ತಿಲಕ್ ಬೇಡವಾ?
ತಿಲಕ್ ಬೇಡ, ಅವ ಲಾಸ್ಟ್ ಟೈಮ್ ಕೂಡ ಹಾಗೇನೆ ಮಾಡಿದ. ತಿಲಕ್ ಬೇಡ.
ಆಯ್ತು ತಿಲಕ್, ಹಾಯ್.
ಹಾಂ, ತಿಲಕ್ ಬಂದೆ ನೀನು ಮತ್ತೆ.
ಹಾ ಹೌದು ಬ್ರೋ.
ಏ ಭವಿತ್, ಇಲ್ಲಿ ಬರ.
ನೀವೆಲ್ಲ ಏನು ಒಟ್ಟಿಗೆ ಸೇರಿದಿಲ್ಲ?
ಏನಿಲ್ಲ, ಒಂದು ಗೆಟ್ ಟುಗೆದರ್ ಮಾಡು ಅಂತೇಳಿ ಪ್ಲ್ಯಾನ್, ಎಲ್ಲ ಸೇರ್ಕೊಂಡು ಗಮ್ಮತ್ತು ಮಾಡು ಅಂತೇಳಿ.
ಗೆಟ್ ಟುಗೆದರ್ ಪ್ಲಾನ್ ನೀನೇನ್ ಮಾಡೋದು? ಕಬೀರ್ ಮಾಡಿ.
ಅಲ್ಲ ಮಾರ್ರೆ, ನೀನೆಂತ ಹೇಳುದು? ನಾನು ಕಬೀರ್ ಆಗಲೇ ಮಾತಾಡಿ ಆಯಿತು.
ಅಲ್ಲ ಮಾರ್ರೆ, ನೀವೆಂತ ಗಲಾಟೆ ಮಾಡುದು? ಇಲ್ಲಿ ಕಬೀರ್ ನೋಡು, ನಾಯಿ ತರ ಕೂತ್ಕೊಂಡಿಲ್ವಾ?
ನೀ ನಾಯಿ ಯಾರಿಗೆ ಹೇಳುದು? ನೀನು ಹೋಗಿ ಗಿರಿಜನಿಗೆ ಹೇಳು ನಾಯಿ ಅಂತ.
ಏ ಬಿಡಿ ಬಿಡಿ, ಈಗ ಅದು ಬಿಡಿ. ಈಗ ಎಲ್ಲಿ ಅಂತ ಡಿಸೈಡ್ ಮಾಡೋ ಫಸ್ಟ್ ನಾವು, ಮತ್ತೆ ಏನಿದ್ರು ಡಿಸ್ಕಸ್ ಮಾಡೋ.
ನಾನೊಂದು ಪ್ಲೇಸ್ ಹುಡುಕಿಟ್ಟಿದ್ದೀನಿ, ಅಲ್ಲಿಗೆ ಹೋಗುವ. ಇವರು ಧೀರಜ್, ಸುಜನ್ ಅವ್ರನ್ನೆಲ್ಲ ಅಲ್ಲಿಗೆ ಕರೆಯುವ, ಅಲ್ಲಿ ಹತ್ರ ಆಗುತ್ತೆ ಅವರಿಗೆ. ಹಾಂ ಓಕೆ ಬ್ರೋ, ಬ್ರೋ ನಾವು ಬರ್ತೇನೆ.
Okay okay, bye bye. ಹ್ಮ್
ಅಲ್ಲ ಮಾರ್ರೆ, ಆ ಕಬೀರ್ ಹಾಗೆ ಎಂತ ಮಾತಾಡೋದು, ಒಂದು ಮರ್ಯಾದಿಲ್ವಾ ನಿನಗೆ?
ನಾನು ಮಾತಾಡ್ದೆ ಹಾಗೆ ನಿನ್ನ ಹತ್ರ ಹೇಗೆ ಮಾತಾಡಬೇಕು ಹಾಗೆ ಮಾತಾಡಿದ್ದೀನಿ. ಮೊನ್ನೆ ಅರವತ್ತು ರೂಪಾಯಿ ಬಿಲ್ ಆಗಿದೆ, ನೀನು ಕೊಟ್ಟಿರೋದು ಐವತ್ತೆಂಟು ರೂಪಾಯಿ. ಎರಡು ರೂಪಾಯಿ ಯಾಕೆ ಕೊಟ್ಟಿಲ್ಲ?
ಸರ್, ಎರಡು ರೂಪಾಯಲ್ಲಿ ಏನಾಗುತ್ತೆ ಮಾರ್ರೆ? ಎರಡು ರೂಪಾಯಲ್ಲಿ ನೀನು ಮನೆ ಕತ್ತೀಯ ನೀನು?
ಎರಡು ರೂಪಾಯಿ ಮನೆ ಏನು, ಕಮಲ್ ಪಾನ್ ಮಸಾಲಾನೇ ಬರುತ್ತೆ. ಎರಡು ರೂಪಾಯಿ ಕೊಡು ನಂದು, ಯಾಕೆ ಕೊಟ್ಟಿಲ್ಲ? ಎರಡು ರೂಪಾಯಿ ಕೊಡು, ಕೊಡು, ಎರಡು ರೂಪಾಯಿ ಕೊಡು ನಂದು, ನನ್ನ ಎರಡು ರೂಪಾಯಿ ಕೊಡು, ಕೊಡು.
ಏ ಎಂತ ಎಂತ ಗಲಾಟೆ ಮಾರ, ಎಂತ ಗಲಾಟೆ ಮಾರ?
ಏನೋ ನಿಂದು ಎರಡು ರೂಪಾಯಿ ಕೇಳ್ರೆ ಎರಡು ರೂಪಾಯಿ ನೀನ್ ಕೊಡ್ತೀಯಾ?
ಇವತ್ತು ಏನಾದರೂ ಮಾಡಬೇಕು, ನಾಳೆ ಒಳಗೆ ಏನಾದರೂ ಬೆಳಿಗ್ಗೆ ಒಳಗಿದಾದರೆ ನಾವು ಎಲ್ಲರೂ ಸ್ಟೇಷನ್ಗೆ ಹತ್ಬೇಕು.
ಈ ರೂಪಕ ಸಿಸ್ಟಮ್ ಎಲ್ಲಿ?
ಹಾಂ, ಅವರೆಲ್ಲಿ?
ನಾಳೆ ಬೆಳಿಗ್ಗೆವರೆಗೆ ಎಲ್ಲ ವ್ಯವಸ್ಥೆ ಆಗಿರ್ಬೇಕು.
ಸರಿ ಸರಿ, ಓಕೆ ಓಕೆ.
ಬೆಳಿಗ್ಗೆಳಗೆ ಇದಕ್ಕೆ ಏನಾದರೂ ಒಂದು ಸೊಲ್ಯೂಷನ್ ಹುಡುಕ್ಲೇಬೇಕು. ಎಲ್ಲರೂ ಇಲ್ಲಿ ಬನ್ನಿ.
ಆ್ಯಕ್ಚುಲಿ ಕೊಲೆಗಾರನ ಹಿಡ್ಕೊಳ್ಳೋದು ಕಷ್ಟನೇ ಆಯಿತು, ಬಟ್ ಈಸಿಯಾಗಿ ಸಿಗ್ದವನು.
ತಿಲಕ್, ಈಗಾದ್ರೂ ಹೇಳಿಬಿಡು.
ನಾನೇನು ಹೇಳ್ಬೇಕು?
ಕೊಲೆ ಮಾಡಿದ್ದು ತಿಲಕ್ ಅಲ್ಲ, ಬೇರೆ ಯಾರ್ದೋ ಒಂದು ಕೈವಾಡ ಇದೆ. ಇಷ್ಟಾದ್ರೂ ನೀನು ಒಪ್ಕೊಳ್ತಾ ಇಲ್ವಲ್ಲ, ಯಾಕೆ ಈ ಥರ ಮಾಡ್ತಿದ್ಯಾ? ಈಗಲಾದ್ರೂ ಒಪ್ಕೊಳ್ಳು.
ಏ, ನಾನು ಮಾಡಿದ್ದೇನೆ ಅಂತ ನನ್ನ ಹತ್ರ ಏನು ಪ್ರೂಫ್ ಉಂಟಾ?
ಆಗ ಫೋನಲ್ಲಿ ಮಾತಾಡ್ಕೊಳ್ಳೋದು ಎಲ್ಲ ಕೇಳಿಸ್ಕೊಂಡೆ ನಾನು.
ಯಾಕೆ ಯಾಕೆ ಕೊಲೆ ಮಾಡಿದ್ದು?
ಯಾಕೆ ಕೊಲೆ ಮಾಡಿದ್ದು?
ಯಾಕೆ ಯಾಕೆ ಅಂತ ಕೇಳ್ತೀಯಲ್ಲ, ಅವ ನನ್ನ ಎನ್ಕ್ವೈರಿ ತೆಗೆದು ಡೂಪ್ಲಿಕೇಟ್ ಎನ್ಕ್ವೈರಿ ಹಾಕಿ ಬುಕಿಂಗ್ ತಗೊಂಡಿದ್ದಾನೆ. ಈಗ ನನ್ನ ರಿಪೋರ್ಟಲ್ಲಿ ಝೀರೋ ತೋರಿಸ್ತದೆ, ಅದಕ್ಕೆ ಕೊಂದು ಬಿಸಾಡಿದ್ದು.
ನೀನ್ ನನ್ನ ಹತ್ರ ಕೇಳ್ತಿದ್ರೆ ನಾನೇ ಒಂದು ಎನ್ಕ್ವೈರಿ ಕೊಡ್ತಿದ್ನಲ್ಲ ಮಾರ್ರೆ ನಿಂಗೆ.
ಶ್ಯಾ, ನೀನ್ ಮೊದಲು ಹೇಳ್ತಿದ್ದಲ್ಲ ಮಾರ್ರೆ, ಒಂದು ಹೆಣ ಅದು ಬದುಕ್ತಿತ್ತಲ್ಲ ಮಾರ್ರೆ.
ಆಗ್ಲಿ ಮಾರ್ರೆ, ಈಗ ಎಂತೂ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀಯಲ್ಲ, ಅಲ್ಲಿ ನಿಂದೆ ಎನ್ಕ್ವೈರಿ ಆಗ್ತಾರೆ ಅವರು.
ಹ್ಮ್.
More, moje more, Gore sve će gore. Moje more, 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 moje more. Ni do zadnjeg leta, ni do kraja sveta, sudbina je moja kleta. Moje more.